ಆ ಮಶಬನಾಳ ಹುಡುಗಿ ಅಂತ ನೋಡಿ ಕೇಳ್ತಾಳ ಹೆಂಗ ಹೆಂಗ.
ಹ್ಯಾಂಗ್ ಕೇಳ್ತಾತಮ್ಮ?
ಮಶಬನಾಳ ಕಡಬುಡಗಿ ಕೇಳಾಳ ನೋಡಿ ನನಗ.
ಹೌದಲ್ಲ?
ನಿನಗ ಹೇಳತ್ತೇನೆ ಕೇಳಬೇಗ.
ಮತ್ತೇನಾಯ್ತಮ್ಮ ಮುಂದ?
ಏ ಪೈಲೆ ಪ್ರಥಮದಾಗ ಸೃಷ್ಟಿ ಹೆಂಗ ತಯಾರಾತ ನಿನಗ ನಿರಾಕಾರದನ ವಿಷಯ ಹೇಳ್ತನ ಕೂಡಿದ ಸಭಾದಾಗ. ನೀವು ಯಾರೋ ಗದ್ದಲ ಮಾಡಬ್ಯಾರಿ ಕೂಡಿದ ಸಭಾದಾಗ.
ಹೌದಾ?
ಏಕನ ಪಾತಾಳಕ ತುಳದ ಹೋಗತೇನೆ ಕಂಬಗೆ ಊರೇಗ.
ಊರ.
ಏ ಅಲ್ಲಿ ಹೊಂದ ಇಲ್ಲಿದ ಹೇಳಿ ಗದ್ದಲ ಮಾಡಬೇಡ ಸಬದ ಒಳಗ.
ಹೌದು ಹೌದಪ್ಪ.
ನಿನ್ನ ಸೀರಿ ಹರದ ಕಳಸತೇನ ಮಸಿಬನ ಊರೇಗ. ಏ ಸೃಷ್ಟಿ ಹೆಂಗ ನಿರ್ಮಾಣ ಆಯ್ತ ಹೇಳ್ತನ ಕೇಳ. ಮೊದಲ ಓ ಅಂತ ಶಬ್ದ ಒದರ ತಿತ್ತ ಅವಾಗ. ಅಲ್ಲಿ ಅಕಾರ ಓಕಾರ ಮಕಾರ ಶ್ರೀಕರ ಜಯಕರ ಅವಾಗ. ನನ್ನ ಓಂಕಾರನ್ನು ಅಂತ ಬೀಜ ಹುಟ್ಟೈತಿ ಅವಾಗ. ಏ ಓಂಕಾರ ಹಣ್ಣು ಅಂತ ಬೀಜ ಹುಡುಗಿ ಗಂಡ ಮಟ್ಟ ಮೊದಲ.
ಹೌದು ಹೌದಪ್ಪ.
ಅವಾಗ ಓಮದಿಂದ ಏನೇನ ಹುಟ್ಟೈತಿ ಹೇಳ್ತನ ಎನಗ್ಯಾಗ. ಏ ಓಮ ಅನ್ನೋ ಶಬ್ದದಿಂದ ಐದ ತತ್ವ ಹುಟ್ಟ. ಪೃಥ್ವಿ ಆಪ ತೇಜ ವಾಯು ಆಕಾಶ ಅಗ್ನಿ ರಾಗ. ಆಗ ಐದ ತತ್ವ ಹುಟ್ಟವ ತಂಗಿ ಮಟ್ಟ ಮೊದಲೇಗ.
ನಿನ್ನ ಪಡಕಿದ ಏನೋ ಸಂಬಂಧ ಇಲ್ಲ ಹುಡುಗಿ ಆವಾಗ.
ಹುಡುಗ ಹೇಳುವ.
ಏ ನಿನ್ನ ಪಾರ್ವತಿ ಇದ್ದಿದ್ದಿಲ್ಲ, ಲಕ್ಷ್ಮೀ ಸರಸ್ವತಿ ಹುಟ್ಟಿದಿಲ್ಲ, ನಿನ್ನ ಹೆಣ್ಣ ವಸ್ತು ಇದ್ದಿದ್ದಿಲ್ಲ ನಿರಾಕಾರದಾಗ.
ಹೌದು ಹೌದು, ಯಾರ್ಯಾರು ಇದ್ದಿದ್ದಿಲ್ಲ ಹುಡುಗ
ಏ ಏ ಐದ ತತ್ವದಿಂದ ಏನ ತಯಾರ ಮಾಡ್ಯಾನ
ನೋಡ
ಆಗ ಸ್ಥೂಲ ದೇಹ ತಯಾರ ಮಾಡ್ಯಾನ ಒಂದೇ ಕ್ಷಣದಾಗ.
ಒಂದೇ
ನಿನ್ನ ಪಾವರ್ ಇದ್ರ ಹಿಂಗ ಹೇಳ ಕೂಡಿದ ಸಭದಾಗ.
ಹುಡುಗ ಹೇಳ
ನಿಮ್ಮನ ಅವಳದಿಂದ ಏನೇನ ಹುಟ್ಟೈತಿ ಹೇಳವ್ವ ನನಗ.
ಹೇಳ ಹೇಳ.
ಏ ಆಕಾರದಾಗಿನ ಮಾತ ನನಗ ಬಂದ ಹೇಳಬೇಡ ಸ್ಟೇಜ್ ಮ್ಯಾಗ.
ಹಾ ಹೇಳ್ತಾಳ.
ಇದನ್ನ ನೀರಾಕಾರ ಆಕಾರ ಮಾಡ್ಯಾನ ಅಪ್ಪ ಅವಾಗ.
ಒಳಗ
ಏ ನಂತರ ಏನ ಸೃಷ್ಟಿ ಮಾಡ್ಯಾನ ಹೇಳ್ತನ ಕೇಳ.
ಎಲ್ಲ
84 ಲಕ್ಷ ಜೀವರಾಶಿ ಹುಟ್ಟಿಸನ ಅವಾಗ. ಅಂಡ ಜ ಪಿಂಡ ಜ ಜಲಜಯ ಉದ್ಭಜಯದರಾಗ ಇವನ ಏಕ ಕಾಲಕ ತಯಾರ ಮಾಡ್ಯಾನ ಅಪ್ಪ ಅವಾಗ. ಏ ಏದು ಅಲದ ಮುತ್ತ ರತ್ನ ಗುಡ್ಡ ಬೆಟ್ಟ ತಯಾರ ಮಾಡಿ
ಹಾ ಮತ್ತೆ
ಆಗ ಸಮುದ್ರ ಎಲ್ಲ ಹುಟ್ಟಿಸನ ಹುಡುಗಿ ಒಂದೇ ಕ್ಷಣದಾಗ.
ಒಂದೇ
ಏ ದೈತಾರೋ ದೇವತ್ಯಾರ ವಿಷಯ ನನಗ ಹೇಳ.
ಹೇಳ
ನೀನು ಮಾತಾಡ ವಿಷಯ ತಳಗಿಂದ ಆಗತೈತಿ ವ್ಯತ್ಯಾಸ ಬದಾಗ.
ಹುಡುಗ ಹೇಳ.
ನಿನ್ನ ಹಾಡಿಕೆ ಮಾತ್ರ ಪೇಲ ಆಗೈತೆ ಮನಸ್ಸು ಊರಾಗ. ನನಗ ಆದರ ಹಿಡದ ಹಾಡುತ್ತ ಬಾರ ನನ್ನ ಜೋಡಿಗ.
ಹುಡುಗ ಹೇಳ.
ಏ ದೇವತ್ಯಾರೋ ದೈತ್ರ ಹುಡುಗಿ ಹುಟ್ಟಿದ ಯಾವರ ಹೇಳ್ತನ ನಿನಗ.
ಹಾ ಹಾ ಹೇಳಪ್ಪ.
ಇವರು ದೇವಲೋಕದಾಗ ಜನ್ಮ ತಾಳ್ಯಾರ ಅವಾಗ.
ಏ ಕಶ್ಯಪ ರೋಸಿಗೆ 13 ಮಂದಿ ಹೆಂಡರ ಎದ
ಎದೆ ಆಗ
ನೇನು ಸುಳ್ಳ ಆದ್ರ ಹನುಮಂತ ಕಾಕನ ಕೇಳ ಎನದ್ಯಾಗ. ನಮ್ಮ ಎಂತುರ ಕಿರಣ ಮಾಸ್ತರ ಬಂದನ ಮಂದ್ರೂಪ ಊರಾಗ. ಇಲ್ಲಿ ಎಷ್ಟೋ ಮಂದಿ ಶಾಸ್ತ್ರಿಗಳ ಕೊತ್ತರ ಸಬದಾಗ.
ಬಂದ
ಏ ನಮ್ಮ ಒಪ್ಪ ನಿಮ್ಮ 13 ಮಂದಿಗೆ ಹೇಳ್ತಾನ ಕೇಳ ಆಗ.
ಏನಂತಾರಪ್ಪ?
ಒಂದ ಪೆಟ್ಟಿಗೆ ಗರ್ಭ ಮಾಡಿ ಬಿಟ್ಟನ ಜಗತ್ತಿನ ಒಳಗ.
ಒಂದೇ ಕಾಲದೊಳಗ
ಏ ಇಲ್ಲಿ ಏನ್ ಹೇಳ್ತಾಳ ಹುಡುಗಿ?
ಹೇಳ್ತಾರಪ್ಪ.
ಇಲ್ಲಿ ಮಾತಾಡೋ ಹಂತ ಯಾವಾರ ನಿಂದು ಬೀಳ್ತದ ವಿದ್ಯೆ.
ಹಾ ಹಾ
ಯಾಕಂದ್ರೆ ನೀ ಮಾತಾಡೋ ಯಾವಾರ ಎಲ್ಲಿ ಆಗ್ತದಪ್ಪ ಅಂದ್ರ ಕೆಳಗಿನ ವ್ಯವಹಾರ ಆಗ್ತದ.
ಹಾ, ಒಟ್ಟು ತಲೆ
ಈ ಕಂಬಗೆ ಸುರೇಶ್ ಮಾತಾಡೋದು ಮ್ಯಾಲಿನ ವ್ಯವಹಾರ ಆಗ್ತದ.
ಮ್ಯಾಗಿನ ಗೊತ್ತಿಲ್ಲ ತಳಗಿನ ಹಾಕ ಗೊತ್ತ.
ತಂಗಿ, ನೀನು ಯಾವಾರ ಹೆಂಗೈತಿ ಹೇಳ್ತಾನೆ ಕೇಳು.
ಹಾ ಹಾ,
ಇದು ಹುಡುಗಿ ಹೆಂಗೈತಿ ಗೊತ್ತೇನ್ರಿ? ಮಶಿಬ್ನಾಳ ಹುಡುಗಿ.
ಹೆಂಗತ್ತಮ್ಮ?
ಈ ಮಶಿಬ್ನಾಳ ಹುಡುಗಿ ಒಂದು ಬ್ಯಾಡಿಗೆ ಮೆಣಸಿನಕಾಯಿ ಇದ್ದಂಗ.
ಹೌದಲ್ಲ?
ಬ್ಯಾಡಿಗೆ ಮೆಣಸಿನಕಾಯಿ ನೋಡಾಕ ರಗಡ ಉದ್ದಿರ್ತದ, ರಗಡ ಕೆಂಪು ಚಂದ ಕಾಣ್ತದ.
ಹೌದು ಹೌದ.
ಈ ಮಶಿಬ್ನಾಳ ಹುಡುಗಿ ನೋಡಾಕ ಚಂದ ಕಾಣ್ತಾಳ, ನೆಟ್ಟಾಗ ಮೂಗ ಬಡಕ್ ಚಂದ ಬಾಳಿ ದಿಂಡಿನ ಗತೆ ಕಾಣ್ತಾಳ. ಕರೆ ಒಳಗೆ ಏನ್ ಮಾಡೋದು ಮಾಸ್ತರ, ಎಲ್ಲ ಏನಾಗ್ಯದ, ಏನಾಗೈತಿ, ಕೊಳೆಯಾಕ ಹತ್ತದ, ಕೊಳೆಯಾಕ ಹತ್ತದ.
ಓ, ಮಳಿ ಬಹಳ ಆಗೈತಿ. ಹಾ, ಖಾರನೇ ಇಲ್ಲ, ಸೊಪ್ಪಗೈತಿ.
ಯಾಕಂದ್ರೆ ಹೇಳ್ತಾರೆ ಕೇಳಿದ್ರೆ ಅರ್ಥ ಇಲ್ಲ ಹುಡುಗಿ.
ಹೇಳಪ್ಪ.
ಈ ಬ್ಯಾಡಿಗೆ ಮೆಣಸಿನಕಾಯಿ ಹೋದ ಕೇರಿಂದ ಒಳ್ಳದ ಒಳಗ ಇಟ್ಟು ಕೇರಿಂದ ನಾನು ಹಾರಿ ತಂದ ಕುಟ್ಟಿದ್ರ ಇದು ಖಾರ ಹೊಂದಂಗಿಲ್ಲ.
ಹೋ ಕೊಟ್ಟ. ಹೌದು ಹೌದು ಹೌದಮ್ಮ.
ಇದು ಹೆಂಗಪ್ಪ ಅಂತಂದ್ರ ಮಾಸ್ತರ, ಇದು ಬ್ಯಾಡಿಗೆ ಮೆಣಸಿನಕಾಯಿ ಇದ್ದಂಗ, ಮಶೀಬ್ನಾಳ ವಿದ್ಯಾ ಗೊಡ್ಡ ಖಾರ ಇದ್ದಂಗ.
ಹಾ, ಹೌದು ಹೌದಮ್ಮ.
ತಂಗಿ, ಈ ಕಂಬಗಿ ಸುರೇಶ ಅಂದ್ರೆ ಹೆಂಗ ಹೇಳ್ತಾರೆ ಕೇಳಿ ನಿನಗ.
ಹಾ, ಹ್ಯಾಂಗ ಹೇಳ?
ಕಂಬಗಿ ಸುರೇಶ ಅಂದ್ರ ಲವಂಗ ಮೆಣಸಿನಕಾಯಿ ಇದ್ದಂಗ, ಲವಂಗ ಮೆಣಸಿನಕಾಯಿ ಇದ್ದಂಗ.
ಇಟ್ಟ ಸಣ್ಣದ ಅವಾಗ.
ಏ ವಿದ್ಯಾ, ಆ ನಿನ್ನ 10 ಕಿಲೋ ಖಾರ ಐತಿಲ್ಲ ಗೊಡ್ಡ ಖಾರ, ಅದ್ರ ಒಳಗ ಬರೇ ಕಂಬಗಿ ಸುರೇಶನ ಬರೇ ಹೋಗಿ ಒಂದು ಹಿಡಿ ಲವಂಗ ಮೆಣಸಿನಕಾಯಿ ಹೋಗಿ, ನನ್ನ ಚಂಪಾಕಲಿ ಹಿಡಿ ಮೆಣಸಿನಕಾಯಿ ಹೋಗಿ ಅದರ ಒಳಗ ತಗೊಂಡು ಕೇಳಿದ ನಿನ್ನ ಒಳದಾಗ ಹಾರಿ ಹಾಕಿ ಕುಟ್ಟಿ ತೆಗೆದ್ರ ನೀ ಬರೇ ತಿನ್ನುದು ಬ್ಯಾಡ, ಬರೇ ತುದಿ ಮೇಲೆ ಹಚ್ಕೊಂಡಿ ನಿಂದ ತಳ ಹಿಡಿದು ತುದಿ ತರ ಚೊರ್ರ ಅನ್ನುವತ್ತನ
ಹಾ, ಆಯ್ತಲ್ಲ. ಹಾ, ಅವು ಒಗದು ಈಚಿನ ಒಳಗ. ಹಾ, ಆ ಬತ್ತು ನೋಡು ಹುಲಿ ತಗೋ.
ಬತ್ ನೋಡಿ ಇಲ್ಲಿ ಚೊರ್ರ.
ಗುಪ್ತ ಕಾಣಿಕೆ ಹೇಳಿದೆ.
ಇರ್ಲಿ, ಅವ್ರ ಕಾಕಾರ ಹೇಳೋ ಮಾತು ಸತ್ಯದಲ್ಲೇ ಹುಡುಗ ಅಂತ ಹೇಳ್ತಾನ ಅವ್ರ ಕಾಕ.
ಮತ್ತೇನೈತೆ? ಹೌದು, ಇಲ್ಲೊಂದು ವಿಷಯ ಐತೆ.
ಏನ್ ಹೇಳ್ತಾರ?
ಯಾಕೆ ತಿಳ್ಕೊ, ಇಡೀ ಬ್ರಹ್ಮಾಂಡ ತಯಾರು ಮಾಡಿದ ಪರಮಾತ್ಮ.
ಹಾ, ಎಲ್ಲಿ ಮಾಸ್ತರ್ ಈಗ ವಿಷಯ ನಡೆದದ, ವಿಷಯಕ್ಕೆ ವಿಷಯಬದ್ಧವಾಗಿ ಹೋಗ್ಬೇಕಾಗ್ತದ.
ಇದು ಬರೋಬರಿ ನನ್ನ ಒಳದಾಗ ನಿಂದ್ಯಾಕ ಹಾರಿ ಎತ್ತಾಳ ಮಾತು.
ಎಲ್ಲಿ ಮಸ್ತರ?
ಹಾ.
ಒಳ ತಯಾರು ಮಾಡಿದವ ಯಾರ?
ಯಾರು? ನಾನಲ್ಲ.
ಹಾರಿ ತಯಾರು ಮಾಡಿದವ ಯಾರ?
ಆದ್ರೂ ನಾನಲ್ಲ.
ಮತ್ತ ನಿಂದೇನೈತಿ ಇದ್ರಾಗ ಪುಸುಕಿ?
ಹ್ಞೂ, ಆಕಿ ಒಳಗೆ ಸಿಗ.
ಏ, ನಿಂದ ಹೆಂಗಂದ್ರ ತೆಂಗಿನಕಾಯಿ, ಕೆಟ್ಟ ತೆಂಗಿನಕಾಯಿ ಇದ್ದಂಗ ನಿನ್ ಯಾವ.
ಹೌದು, ಹೌದಲ್ಲ.
ನಿನ್ನ ಕೆಟ್ಟ ತೆಂಗಿನಕಾಯಿ ಪೂಜೆಗೆ ಬರಂಗಿಲ್ಲ ಅದು.
ಏ, ಬರುದು ಬರುದು.
ಯಾಕಂದ್ರ ತಿಳ್ಕೊ, ಇಲ್ಲಿ ಕಾರದ ಯಾವ ಬಂದಾರ.
ಹೌದಾ?
ನನಗ ನಿನಗ ತಂಗಿ ಇಟ್ಟು ಪರಕದ.
ಐತಿ.
ನಿನಗೊಂದು ಮಾತು ಹೇಳ್ತಾನ.
ಹೇಳಪ್ಪ.
ಏ ಕಂಬಗಿ ಸುರೇಶ, ಒಂದು ಜಗತ್ತದೊಳಗ ಲೆಗ್ಗಿನ ಮುಳ್ಳಿದ್ದಂಗ ನಿಮ್ ಹೆಣ್ಣು ಹಾಡೋ ಫಿಗರ್ಗಳಿಗೆ.
ಹೌದಲ್ಲ.
ನಿಮ್ ಹೆಣ್ಣು ಹಾಡೋರು ಏನದಾರಲ್ಲ, ನಿಮ್ ಹೆಣ್ಣು ಹಾಡೋರಿಗೆ ಇದು ಕಂಬಗಿ ಹುಲಿ ಏನ್ ಹುಟ್ಟಿ ಬಂದಲ್ಲ, ಅವಾಗ ಇವೆಲ್ಲ ಬುಚ್ಚು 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 ಎದ್ದ ನೋಡ್ರಿ.
ಹೌದಾ?
ಇವ್ ಹೆಂಗಸರು ಗಪ್ ತಗೊಂಡ್ ಕೇಳಿ.
ತಿಪ್ಪ್ಯಾನು ತಿಪ್ಪ್ಯಾನು.
ನಾನು ಒಂದು ನಾಲ್ಕು ಪದ ಹಾಡ್ತೇನ್ರಿ. ನಾನು ಹಾಡಕ್ಕೆದನ್ರಿ.
ಹೌದ್ರಿ.
ಮತ್ ಹೇಳಿಕೆರಿಂದ ನೀವ್ ಎದ್ದವ್ರ.
ಹೌದ್.
ಇದಕ್ಕೇನಾಗೈತಿ ಗೊತ್ತೇನ್ರಿ ಕಾಮಣಿ?
ಏನಾಗಿತ್ತಮ್ಮ?
ಅಂದ್ರ ವಿದ್ಯಾಶ್ರೀ ಮಶಿಬ್ನಾಳ್ ಅಂದ್ರ ದೊಡ್ಡ ಗಾಯಕಿ ಅದಾಳ, ದೊಡ್ಡ ಪ್ರಸಿದ್ಧ ಅದಾಳ. ಏ ಪೆಚ್ಚಗ ನೀ ತೀರಿ.
ನೋಡಪ್ಪ, ನಿನಗೆ ಯಾವ ಹೇಳ್ಬೇಕು?
ಮತ್ತ ನೀ ದೊಡ್ಡಕ್ಕಿದ್ದಿ ಅಂದ್ರೆ ನೀವು ಒಬ್ಬಕಿನ ಪೂಚಬೇಕಾಗಿತ್ತು ಮುಂದ್ರೂಪದಾಗ ಬಂದ.
ಏ, ಪೂಜೆ ಬಾರ್ದು, ಮ್ಯಾಲ ಗೀಚಬೇಕು.
ಏ, ಈ ಕಾಂಬಗಿ ಸುರೇಶ ಒಬ್ಬ ಗೀಚಬೇಕಾಗ್ತದ, ಗೀಚಬೇಕಾಗ್ತದ ಬಂದ ಕೆರೆದ ತಂಗಿ.
ಹೌದ್ ಹೌದ.
ಯಾಕಂದ್ರ ತಿಳ್ಕೊ, ಇಲ್ಲಿ ಹೆಂಗೈತೆ ಅಂದ್ರೆ ಯಾವ ನನಗ ನಿನಗ ಇವತ್ತಿನ ದಿನ ಶಿವಶಕ್ತಿ ವಾಕ್ವಾದ ನಡಿಬೇಕಾಗ್ಯದ.
ಹೆಂಗಪ್ಪ? ಏ, ಹೌದು, ಮಾತ್ರ ಇಲ್ಲ.
ನೀ ಕರೆ ಕರೆ ನಿಮ್ಮ ಅವ್ವನ ಮಗಳಾದ್ರ ಒಂದು ನನಗ ಮಾತು ಹೇಳ್ತಾಳ.
ಏನು?
ಏನ್ ಹೇಳ ಗೊತ್ತೇನ?
ಏನ್ ಹೇಳತ್ತಮ್ಮ?
ಒಟ್ಟ ಕಂಬಗಿ ಸುರೇಶ ಬೇಕಾದಂದಾಗ ಪುರಾಣದಾಗ ಬಾ, ಪುರಾಣದಾಗ ಬಾ, ರಾಮಾಯಣಿ ಒಳಗ ಬಾ, ಮಹಾಭಾರತದೊಳಗ ಬಾ, ಎದು ಅಲ್ಲಾರ್ದ ಕೌದಿ ಒಳಗ ಬಾ.
ಹಾ, ಕೌದಿ ಒಳಗ್ ಮಿಕ್ಕಿದ್ದಿದ್ದು.
ಒಟ್ಟ ನೋಡಿ ನೀ ಎದುರಾಗ ಬಂದ್ರು ಇವತ್ತು ನೀನು ಸುಳ್ಳು ಮಾಡಿ ಕೆರಿದ ನೀ ಒಟ್ಟು ರೊಕ್ಕ ಬಿಟ್ಟು ಹೋಗಂಗ ಮಾಡ್ತಾನಂತ ನೀ ಹೇಳಿ.
ಹೌದಲ್ಲ?
ಹೌದಾ?
ಹೌದು ಹೌದು.
ಇಲ್ಲೊಂದು ಮಾತು ಹೇಳ್ತಾನ.